ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಇವತ್ತೊಂದು ಸ್ವಾರಸ್ಯಕರವಾದಂಥ ಒಂದು ಇತಿಹಾಸದ ಒಂದು ಘಟನೆಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಗ್ರಾಮದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ, ಯಾವುದಪ್ಪ ಗ್ರಾಮ ಅಂತ ಅಂದರೆ ವೀಕ್ಷಕರೇ, ಈ ಗ್ರಾಮ ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುತ್ತೆ. ಆ ಘಟನೆ ಇತಿಹಾಸದಲ್ಲಿ ಕಣ್ಮರೆಯಾಗೋಗಿದೆ. ಈಗ ಆ ಘಟನೆನ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಎರಡು ವಿಚಾರಗಳು ಬರ್ತದೆ ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ. ಇತಿಹಾಸಕಾರರು ಮೂಲ ದಾಖಲೆಯನ್ನು ಇಟ್ಕೊಂಡು ಈ ಊರಿನ ಬಗ್ಗೆ ಹೇಳ್ಕೊಂಡು ಹೋಗೋ ಒಂದು ಘಟನೆ ಬೇರೆಯಾಗಿರುತ್ತೆ. ಆದರೆ ಗ್ರಾಮಸ್ಥರು ಒಂದು ಈ ಊರಿನ ಬಗ್ಗೆ ಒಂದು ದಂತಕಥೆಯನ್ನು ಹೇಳಿರ್ತಾರೆ. ಆ ಊರಿಗೆ ಸಂಬಂಧಪಟ್ಟಿರುವಂತೆ ಒಂದು ದಂತಕಥೆ ಹೇಳಿರ್ತಾರೆ. ಆ ದಂತಕಥೆ ಮತ್ತು ಇತಿಹಾಸ ಇವತ್ತು ಎರಡನ್ನೂ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಯತ್ತಂಬಾಡಿ ಮಳವಳ್ಳಿ ತಾಲೂಕಿನಲ್ಲಿ ಬರುವ ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ಒಂದು ಘಟನೆ ಅಂತ ಹೇಳ್ತಾ ಇದ್ದೀನಿ. ಆಗಿನಿಂದ ಮೂಲವಾಗಿ ಈ ಯತ್ತಂಬಾಡಿ ಶಿಂಷಾ ನದಿಯ ದಂಡೆ ಮೇಲೆ ಇದೆ. ಯತ್ತಂಬಾಡಿ ಎಂಬ ಈ ಹೆಸರು ಏನಿದೆ, ಈ ಗ್ರಾಮದ ಹೆಸರು, ಇದು ಮೂಲ ಹೆಸರು ಕೆದಕ್ತಾ ಹೋದಾಗ ಎತ್ತಿನ ಗಾಡಿ ಅಥವಾ ಎತ್ತಿನ ಬಂಡಿ ಯತ್ತಂಬಾಡಿ ಆಯಿತು, ಅಥವಾ ಎತ್ತಿನ ಅಂಬಾಡಿ ಯತ್ತಂಬಾಡಿ ಆಯಿತು ಅಂತ ಹಲವಾರು ಅಸ್ಪಷ್ಟವಾದ ಒಂದು ಥಿಯರಿಗಳು ಬರ್ತಾ ಇದೆ ಈ ಊರಿನ ಬಗ್ಗೆ. ಹಲವಾರು ಸಂಶೋಧಕರು ಈ ಊರಿನ ಹೆಸರಿನ ಬಗ್ಗೆ ಹಲವಾರು ಗೊಂದಲಗಳಿಂದ ಬಂದಿದೆ. ಆದರೆ ಇದಕ್ಕೆ ಯಾವುದೇ ತರಹದ ಆಧಾರ ಕಂಡು ಬಂದಿಲ್ಲ ಅಂತ ಹೇಳ್ಬೋದು. 15ರಿಂದ 16ನೇ ಶತಮಾನದಲ್ಲಿದ್ದಂತಹ ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ಒಬ್ಬ ವೀರ ಇರ್ತಾನೆ. ಆ ವೀರ ಆ ಗ್ರಾಮಸ್ಥರನ್ನು ಕಾಪಾಡಿರ್ತಾನೆ. ಇದಕ್ಕೆ ಸಾಕ್ಷಿಯಾದಂತೆ ಆ ಊರಿನಲ್ಲಿ ಎರಡು ಪ್ರಮುಖವಾಗಿರುವಂತಹ ವೀರಗಲ್ಲಿರ್ತದೆ. ಆ ವೀರಗಲ್ಲನ್ನು ಸಂಶೋಧನೆ ಮಾಡಿದಾಗ ಅದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರೋದು. ಆಗ ಅವನು ವಿಜಯನಗರ ಸಂಸ್ಥಾನದ ಒಬ್ಬ ಸಾಮಂತ ದೊರೆಯಾಗಿರ್ತಾನೆ ಅಥವಾ ಅಧಿಕಾರಿಯಾಗಿರ್ತಾನೆ ಅಥವಾ ರಕ್ಷಣೆಯ ಜವಾಬ್ದಾರಿಯನ್ನು ಹೊಂದಿರ್ತಾನೆ. ಒಂದು ಊರಿನ ಗಡಿ ಸಮಸ್ಯೆಯಲ್ಲಿ ಅವನು ಹಲವಾರು ಶತ್ರುಗಳನ್ನು ದಮನ ಮಾಡಿರ್ತಾನೆ. ಅವನ ಕಾಳಗಕ್ಕೆ ಶತ್ರುಗಳು ಎದೆಬಿರಿತವಾದಂತಹ ಭಯದಿಂದ ಓಡಿ ಹೋಗಿರ್ತಾರೆ. ಅವನ ಹೆಸರು ಕೇಳಿದ್ರೇ ಸುತ್ತಮುತ್ತ ಇರುವಂತಹ ಗ್ರಾಮಗಳಿಗೆ ಭಯ ಬಂದಿರುತ್ತೆ. ಗ್ರಾಮಸ್ಥರು ತನ್ನ ಮಕ್ಕಳಂತೆ ಅವನು ನೋಡ್ಕೋತಾ ಇರ್ತಾನೆ. ಯತ್ತಂಬಾಡಿ ಗ್ರಾಮವನ್ನು ಹಲವಾರು ರೀತಿಯಲ್ಲಿ ಸಂರಕ್ಷಣೆ ಮಾಡ್ತಾ ಇರ್ತಾನೆ. ಅಲ್ಲಿನ ಜನಗಳಿಗೆ ಅವನು ಬೆಂಬಲವಾಗಿರ್ತಾನೆ ಅಂತ ಹೇಳ್ಬೋದು. ಸಂಶೋಧಕರ ಪ್ರಕಾರ ಯತ್ತಂಬಾಡಿ ಗ್ರಾಮದಲ್ಲಿ ಪ್ರಮುಖವಾಗಿ ಎರಡು ವೀರಗಲ್ಲು ಸಿಗ್ತವೆ. ಅದರಲ್ಲಿ ಒಂದನೇ ವೀರಗಲ್ಲು ಏನು ಹೇಳ್ತದೆ ಅಂದರೆ, 1 ಅಡಿ ಎತ್ತರ, ಅರ್ಧ ಅಡಿ ಅಗಲ ಇರುತ್ತೆ ಆ ವೀರಗಲ್ಲು. ಈ ವೀರಗಲ್ಲು ಏನು ಹೇಳುತ್ತೆ ಅಂದರೆ, ಕುದುರೆ ಮೇಲೆ ಕುಳಿತು ಒಂದು ಕೈಲಿ ಕುದುರೆ ಲಗಾಮು, ಇನ್ನೊಂದು ಕೈಲಿ ರಣಭರಿತವಾದ ತೀಕ್ಷ್ಣವಾದ ಒಂದು ಕತ್ತಿಯನ್ನು ಹಿಡ್ಕೊಂಡು ಶತ್ರುಗಳನ್ನು ದಮನಕ್ಕೆ ಸಿದ್ಧನಾಗಿರುವಂಥ ಒಬ್ಬ ವೀರನ ಚಿತ್ರ ಮೂಡಿ ಬಂದಿದೆ ಅಂತ ಹೇಳ್ತಾರೆ.
ನೋಡಿ, ಒಂದು ಊರನ್ನು ಕಾಪಾಡೋಕ್ಕೆ ತನ್ನ ಪ್ರಾಣನ ಲೆಕ್ಕಿಸದೆ ಆಗಿನ ಕಾಲದಲ್ಲಿ ಹೋರಾಟ ಮಾಡುವಂತಹ ಒಂದು ಘಟನೆಯ ಚಿತ್ರಣವನ್ನು ಆ ವೀರಗಲ್ ಮೇಲೆ ಪ್ರಕಟಿಸಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ವೀರಗಲ್ ಕಥೆ ಆಯಿತು ಅಂದರೆ, ಎರಡನೇ ವೀರಗಲ್ಲು ಇನ್ನೊಂದು ಹೇಳ್ತದೆ. ವೀರನು ವಿಜಯಶಾಲಿ ಆಗಿದ್ದನು, ಖಡ್ಗ ಹಿಡಿದು ಕೈಯನ್ನು ಮೇಲೆ ಎತ್ತಿರುವ ಭಂಗಿ ಮತ್ತು ಎರಡೂ ಕುದುರೆಗಳು ಕಾಲು ಮೇಲೆತ್ತಿದೆ, ಈ ಭಂಗಿಯಲ್ಲಿ ಚಿತ್ರಣ ಮೂಡಿದೆ ಎಂಬ ಮಾಹಿತಿ ಸಂಶೋಧಕರು ಹೇಳಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಎರಡು ವೀರಗಲ್ಲುಗಳು ಒಂದು ಏನು ಹೇಳ್ತದೆ ಅಂತ ಅಂದರೆ, ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ನಡೆದಂಥ ಗ್ರಾಮ ಗಡಿ ವಿವಾದದಲ್ಲಿ ಅಥವಾ ಗ್ರಾಮ ಗಡಿ ಕಾಳಗದಲ್ಲಿ ವಿಜಯಶಾಲಿಯಾಗಿರುವಂಥ ಕುರುಹಿಗೆ ಈ ವೀರಗಲ್ಲನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲೊಂದು ವಿಚಾರ ಏನು ಅಂತಂದರೆ, ಆ ವೀರನ ಹೆಸರು ಅಸ್ಪಷ್ಟವಾಗಿರುವ ಕಾರಣದಿಂದ ಯಾವುದೇ ದಾಖಲೆಗಳು ಇಲ್ಲ. ಆದರೆ ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ಎರಡು ಪ್ರಮುಖವಾದ ವೀರಗಲ್ಲು, ಆ ಗ್ರಾಮದಲ್ಲಿ 9 ಸ್ಮಾರಕಗಳಿದ್ದವು ಅಂತ ಕರೀತಾರೆ. ಇತಿಹಾಸಗಳ ಪ್ರಕಾರ ಆ ಗ್ರಾಮದಲ್ಲಿ 9 ಸ್ಮಾರಕಗಳು ಇತ್ತು ಎಂದು ದಾಖಲೆ ಮಾಡಿದ್ದಾರೆ. ಆದರೆ ಈಗ ಅವಶೇಷವಾಗಿದೆ. ವೀಕ್ಷಕರೇ, ಯತ್ತಂಬಾಡಿ ಎಂಬ ಸಣ್ಣ ಗ್ರಾಮ, ಅದು ವಿಜಯನಗರ ಕಾಲಕ್ಕೆ ಸಂಬಂಧಿಸಿದ್ದು. ಅಲ್ಲಿನ ಜನರನ್ನು ಆ ವೀರ ಒಬ್ಬ ಸಂರಕ್ಷಣೆ ಮಾಡ್ತಾ ಇದ್ದ. ಇದನ್ನು ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ, ಇದೆಲ್ಲ ನಾರ್ಮಲ್ಲೇ ಅಲ್ವಾ ಅಂತ ಅನ್ಬೋದು. ವೀಕ್ಷಕರೇ, ಇತಿಹಾಸ ಅನ್ನೋದು ಹಳ್ಳಿ ಹಳ್ಳಿಗೂ ಕೂಡ ಒಂದು ಪ್ರಾಮುಖ್ಯತೆಯನ್ನು ನೀಡ್ತದೆ. ನಮ್ಮ ಹಳ್ಳಿಯಲ್ಲಿ, ನಿಮ್ಮ ಹಳ್ಳಿಲಿ, ಇನ್ನೊಬ್ಬರ ಹಳ್ಳಿಲಿ ಹಲವಾರು ಎಲ್ಲ ಗ್ರಾಮಸ್ಥರು ಕೂಡ ತಮ್ಮ ತಮ್ಮ ಗ್ರಾಮದ ಇತಿಹಾಸವನ್ನು ತಿಳ್ಕೋಬೇಕು ಅಂತ ನಾನು ಇಚ್ಛಿಸ್ತೀನಿ. ಆ ಎಪಿಸೋಡ್ ಇದಾಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಎಲ್ಲ ಹಳ್ಳಿಗಳಿಗೂ ತನ್ನದೇ ಆದ ಒಂದು ಇತಿಹಾಸ ಇರುತ್ತೆ. ಇದು ಈ ಯತ್ತಂಬಾಡಿಯ ಇತಿಹಾಸ ಆಗಿತ್ತು, ಇಲ್ಲಿ ಇತಿಹಾಸ ಆಗಿತ್ತು ಅಂತ ಹೇಳ್ತಾ ಇದ್ದೀನಿ. ಈ ದಾಖಲೆಗಳು ಇದಾಗಿದೆ. ವೀಕ್ಷಕರೇ, ಆ ಗ್ರಾಮಸ್ಥರು ಆ ವೀರನಿಗೆ ಒಂದು ಗುಡಿ ಕಟ್ಟಿ ಅದಕ್ಕೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಅದನ್ನು ಪೂಜೆ ಮಾಡ್ತಾ ಇದ್ದಾರೆ. ಆ ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಹುಲಿ ಚಿತ್ರ ಹೊಂದಿರುವಂಥ ಒಂದು ಸ್ತಂಭಗಳು ಕಂಡುಬರ್ತದೆ. ಹುಲಿ ಚಿತ್ರ ಇರುವಂಥ ಸ್ತಂಭಗಳು ಮತ್ತು ಪ್ರಮುಖವಾಗಿ ಎರಡು ವೀರಗಲ್ಲು ಒಳಗೊಂಡಿರುವಂಥ ಗ್ರಾಮ ಯತ್ತಂಬಾಡಿ ಆಗಿದೆ. ಇದು ವಿಜಯನಗರಕ್ಕೆ ಸಂಬಂಧಿಸಿದ್ದು ಅಂತ ಕೇಳೋಕ್ಕೆ ಒಂದು ಆಶ್ಚರ್ಯಕರವಾಗಿದೆ. ವೀಕ್ಷಕರೇ, ಆ ಗ್ರಾಮ ತುಂಬ ಅದ್ಭುತವಾಗಿದೆ. ಪಕ್ಕದಲ್ಲಿ ಶಿಂಷಾ ನದಿ ಹರಿತಾ ಇರುತ್ತೆ. ಅಲ್ಲಿನ ವ್ಯವಸಾಯ ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದು ಇಷ್ಟು ಇತಿಹಾಸ ಆಗಿದ್ದರೆ ಇನ್ನು ಆ ಊರಿನಲ್ಲಿರುವಂಥ ಒಂದು ದಂತಕಥೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ದಂತಕಥೆ ಅಂದರೆ ಇದು ನಡೆದಿದ್ರು ನಡೆದಿರ್ಬೋದು, ನಡೆದಿದ್ರು ಇಲ್ಬೋದು, ಅದು ಅವರವರ ಗ್ರಾಮಸ್ಥರ ನಂಬಿಕೆಯಾಗಿದೆ ಅಂತ ಹೇಳ್ಬೋದು. ಒಂದಾನೊಂದು ಕಾಲದಲ್ಲಿ ಯತ್ತಂಬಾಡಿ ಎಂಬ ಗ್ರಾಮದಲ್ಲಿ ಕೆಂಪೇಗೌಡ ಎಂಬ ಮುಖ್ಯಸ್ಥರು ಆ ಗ್ರಾಮದ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಕೆಂಪೇಗೌಡ ಎಂಬ ಗೌಡರ ಮನೆಗೆ ಕೆಲಸಕ್ಕಾಗಿ ಹೋಗ್ತಾನೆ. ಅವನ ಹೆಸರು ಬಂದು ಕಾಳಪ್ಪ ಅಂತ ಕರೀತಾ ಇರ್ತಾರೆ ಅಂತೆ, ಕಾಳಪ್ಪ ಅಂತ ಕರೀತಾ ಇರ್ತಾರಂತೆ. ಈ ಕಾಳಪ್ಪ ಅನ್ನೋರು ಅಲ್ಲಿನ ಕೆಂಪೇಗೌಡರ ಹಸುಗಳನ್ನು ಇವರು ಮೇಯಿಸ್ತಾ ಇರ್ತಾರೆ. ಇವರು ಪಶುಪಾಲನೆಯಲ್ಲಿ ಕಾಳಪ್ಪ ಎಂಬುವರು ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಅದೇ ಮನೆಯಲ್ಲಿ ಕೆಲಸಕ್ಕೆ ಹೊನ್ನಮ್ಮ ಎಂಬ ಮನೆ ಕೆಲಸದವರು ಬರ್ತಾರೆ ಅಂತ ಹೇಳ್ಬೋದು. ಕಾಳಪ್ಪ ಮತ್ತು ಹೊನ್ನಮ್ಮನಿಗೆ ಪ್ರೇಮಾಂಕುರವಾಗಿ ಇವರಿಬ್ಬರ ಪ್ರೀತಿ ನಿಗೂಢವಾಗಿ ಇರುತ್ತೆ ಅಂತ ಹೇಳ್ಬೋದು. ಕಾಲಾನಂತರದಲ್ಲಿ ಕಾಳಪ್ಪ ಎಂಬುವರು ಪಕ್ಕದ ಗ್ರಾಮಸ್ಥರ ಮುಖ್ಯಸ್ಥರ ಹೊಲದಲ್ಲಿ ತನ್ನ ಹಸುಗಳು ಮೇಯ್ತಾ ಇದೆ ಎಂಬ ಕಾರಣಕ್ಕೆ ಪಕ್ಕದ ಗ್ರಾಮದ ಮುಖ್ಯಸ್ಥ ಈ ಕಾಳಪ್ಪನ ಮೇಲೆ ಹಲ್ಲೆ ಮಾಡ್ತಾನೆ. ಹಲ್ಲೆಗೊಳಗಾದಂತಹ ಕಾಳಪ್ಪ ಕೆಂಪೇಗೌಡರ ಮನೆ ಬಳಿ ಹೋಗಿ ಹಸು ನಿಕ್ತಾನೆ ಅಂತ ಹೇಳ್ಬೋದು. ಕೆಂಪೇಗೌಡರು ತನ್ನ ಮನೆ ಕೆಲಸದವನಾದಂತಹ ಕಾಳಪ್ಪನನ್ನು ಅಂತ್ಯಕ್ರಿಯೆ ಮಾಡುವ ಸಂದರ್ಭದಲ್ಲಿ ಯಾರ ಜೊತೆ ಕಾಳಪ್ಪ ಪ್ರೀತಿಸಿದ್ನೋ ಆ ಹೊನ್ನಮ್ಮನವರು ಕೂಡ ಚಿತೆಗಾರ್ಬಿಡ್ತಾರೆ ಅಂತ ಹೇಳ್ತಾರೆ. ಇದು ದಂತಕಥೆ ಆಗಿದೆ. ಯಾವಾಗ ಚಿತೆಗಾರಿರುವ ಜಾಗದಲ್ಲಿ ಆ ತಡರಾತ್ರಿ ಕೆಂಪೇಗೌಡರ ಕನಸಿನಲ್ಲಿ ಬಂದಂತಹ ಕಾಳಪ್ಪ ಮತ್ತು ಹೊನ್ನಮ್ಮನವರು ಈ ಗ್ರಾಮದ ಒಳಿತಿಗಾಗಿ ಇನ್ನು ಮುಂದೆ ನಾವಿರ್ತೀವಿ ಅಂತ ಎಂಬ ಮಾತನ್ನು ಕನಸಲ್ಲಿ ಹೇಳ್ತಾರೆ. ಮಾರನೇ ದಿನ ಕೆಂಪೇಗೌಡರು ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಲಿಂಗೋದ್ಭವ ಆಗಿರುತ್ತೆ. ಅದಕ್ಕೆ ಒಂದು ಗುಡಿ ಕಟ್ಟಿರ್ತಾರೆ ಗ್ರಾಮದ ಎಲ್ಲ ಜನರು ಸೇರಿ. ಆ ಗುಡಿಯೇ ಕಾಳೇಶ್ವರನ ಗುಡಿಯಾಗಿದೆ. ಈಗಲೂ ಕೂಡ ಅತಿ ಪ್ರಸಿದ್ಧವಾಗಿರುವಂಥ ಒಂದು ದೇವಸ್ಥಾನ ಯತ್ತಂಬಾಡಿ ಕಾಳೇಶ್ವರ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಊರಿನವರ ನಂಬಿಕೆಯಾಗಿದೆ ಮತ್ತು ಇತಿಹಾಸ ಪೂರ್ವಕವಾಗಿ ಕೂಡ ನಾನು ಹೇಳಿದ್ದೀನಿ. ಇಲ್ಲಿ ಇತಿಹಾಸ ಮತ್ತು ದಂತಕಥೆಯ ಎರಡು ಪ್ರಮುಖ ಘಟನೆ ಏನಪ್ಪ ಅಂದರೆ, ಆ ಯತ್ತಂಬಾಡಿ ಎಂಬ ಗ್ರಾಮಕ್ಕೆ ಯಾವುದೋ ರೀತಿಯಲ್ಲಿ ಒಂದು ತೊಂದರೆ ಆಗಿದೆ. ಆ ತೊಂದರೆಯಿಂದ ಪಾರು ಮಾಡಿದವರ ಒಂದು ವೀರನ ಸ್ಮಾರಕ ಅಥವಾ ವೀರನ ದೇವಸ್ಥಾನ ಈ ಕಾಳೇಶ್ವರ ಆಗಿದೆ. ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿರುವಂಥ ಒಂದು ಜಾತ್ರೆ ನಡೆಯುತ್ತೆ. ಹಲವಾರು ರಾಜ್ಯಗಳಿಂದ ಆ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ. ಈಗಲೂ ಕೂಡ ಹಲವಾರು ನಂಬಿಕೆಗಳಿಂದ ಇಟ್ಕೊಂಡಿರುವಂಥ ಆ ಯತ್ತಂಬಾಡಿಯ ಗ್ರಾಮಸ್ಥರು ಕಾಳೇಶ್ವರ ಅಥವಾ ಕಾಳಪ್ಪ ಅವರು ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಎಂಬ ನಂಬಿಕೆಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ವೀಕ್ಷಕರೇ, ಈ ಯತ್ತಂಬಾಡಿಯ ಇತಿಹಾಸ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ.